Hello friends, welcome to Global Online Kannada. Friends, ಈ ಒಂದು ವಿಡಿಯೋದಲ್ಲಿ ನಾವು ಕರ್ನಾಟಕ SET 2025ಗೆ ಸಂಬಂಧಪಟ್ಟಂತೆ ಈ ಹೊರ ರಾಜ್ಯದ ವಿದ್ಯಾರ್ಥಿಗಳಿಗೆ ಏನೆಲ್ಲ ಅರ್ಹತಾ ನಿಬಂಧನೆಗಳಿದಾವೆ ಅಂತ ನಾವು ನೋಡ್ತಾ ಇದ್ದೀವಿ. ಸೊ ನೀವೇನಾದರೂ ಕರ್ನಾಟಕ ಸ್ಟೇಟ್ನ ವಿದ್ಯಾರ್ಥಿಗಳಾಗಿದ್ದರೆ, ಸೊ ನೀವು ಯಾವ ಒಂದು ವಿಷಯದಲ್ಲಿ MA ಮಾಡಿರ್ತೀರೋ ಅದೇ ವಿಷಯದಲ್ಲಿ ನೀವು ಯಾವುದೇ ಕ್ಯಾಟಗರಿನಲ್ಲಿ ಇದ್ರೂ, ನೀವು SC, ST, OBC ಇದ್ರ ಜೊತೆಗೆ ಯಾವುದೇ ಕ್ಯಾಟಗರಿ ಇಲ್ಲ ಅಂತಂದ್ರೆ ನೀವು ಜನರಲ್ ಮೆರಿಟ್ನಲ್ಲಿ ಅಪ್ಲೈ ಮಾಡ್ಬೋದು. ಆದರೆ ಇದೇ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಈ ಹೊರ ರಾಜ್ಯದ ವಿದ್ಯಾರ್ಥಿಗಳಿಗೆ ಅಪ್ಲೈ ಆಗ್ತಾ ಇಲ್ಲ. ಹಾಗಾದರೆ ಈ ಒಂದು ಔಟ್ ಆಫ್ ಸ್ಟೇಟ್ ಸ್ಟೂಡೆಂಟ್ಸ್ಗೆ ಏನೆಲ್ಲ ಅರ್ಹತಾ ನಿಬಂಧನೆಗಳಿದಾವೆ ಅಂತ ಈ ಒಂದು ವಿಡಿಯೋನ ನಾವು ನೋಡ್ತಾ ಇದ್ದೀವಿ. ಸೊ ನೀವು ಏನಾದರೂ ಔಟ್ ಆಫ್ ಸ್ಟೇಟ್ ಸ್ಟೂಡೆಂಟ್ಸ್ ಆಗಿದ್ರೆ, ಬೇರೆ ರಾಜ್ಯದ ವಿದ್ಯಾರ್ಥಿಗಳಾಗಿದ್ದರೆ, ನೀವು kset 2025ಗೆ ಅಪ್ಲೈ ಮಾಡಲು ಬಯಸಿದ್ರೆ, ಸೊ ಈ ಅರ್ಹತಾ ಮಾನದಂಡಗಳನ್ನ ನೀವು ಸ್ವಲ್ಪ ನೋಡ್ಕೊಳ್ಬೇಕಾಗುತ್ತೆ. ಸೊ ಅದೇ ರೀತಿ ಯಾರೆಲ್ಲ ವಿದ್ಯಾರ್ಥಿಗಳು kset 2025ಗೆ ಪ್ರಿಪ್ರೇಷನ್ ಅನ್ನ ಮಾಡ್ತಾ ಇದ್ದೀರಾ ಅಥವಾ UGC ನೆಟ್ಗೆ ಪ್ರಿಪೇರ್ ಮಾಡ್ತಾ ಇದ್ದೀರಾ, ಪೇಪರ್ 1 ಅಂದರೆ ಟೀಚಿಂಗ್ ಆ್ಯಂಡ್ ರಿಸರ್ಚ್ ಅಪ್ಟಿಟ್ಯೂಡ್ ಈ ಒಂದು ಪೇಪರ್ನ ಸಲುವಾಗಿ ನಾವು ನಿಮಗೆ Global Online Kannada ವತಿಯಿಂದ ಕ್ರ್ಯಾಶ್ ಕೋರ್ಸನ್ನು ಆರಂಭ ಮಾಡಿದ್ದೀವಿ. ಸೊ ಈ ಒಂದು ಕ್ರ್ಯಾಶ್ ಕೋರ್ಸ್ನಲ್ಲಿ ನಾವು ನಿಮಗೆ ಕಂಪ್ಲೀಟ್ ಈ ಒಂದು ಟೀಚಿಂಗ್ ಆ್ಯಂಡ್ ರಿಸರ್ಚ್ ಅಪ್ಟಿಟ್ಯೂಡ್ನಲ್ಲಿ 10 ಯೂನಿಟ್ಗಳು ಬರ್ತಾ ಇದ್ದಾವೆ. ಸೊ ಈ 10 ಯೂನಿಟ್ಗಳ ಮೇಲೆ ನಾವು ನಿಮಗೆ ಕಂಪ್ಲೀಟ್ ಥಿಯರಿ ಲೆಕ್ಚರ್ಸ್ಗಳನ್ನು ಕೊಡ್ತಾ ಇದ್ದೀವಿ, ಇಂಗ್ಲೀಷ್ ಮತ್ತು ಕನ್ನಡ ಎರಡು ಲ್ಯಾಂಗ್ವೇಜ್ನಲ್ಲಿ. ಸೊ ಇದ್ರ ಜೊತೆಗೆ ಇಂಗ್ಲೀಷ್ ಮತ್ತು ಕನ್ನಡ ಎರಡೂ ಲ್ಯಾಂಗ್ವೇಜ್ನಲ್ಲಿ ಸಾಕಷ್ಟು ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಲೆಕ್ಚರ್ಸ್ಗಳನ್ನು ಕೊಡ್ತಾ ಇದ್ದೀವಿ. ಸೊ ಈ ಒಂದು ಪೇಪರ್ 1ಗೆ ಬಂದಾಗ ನೀವು ಎಷ್ಟು MCQಗಳನ್ನು ಸಾಲ್ವ್ ಮಾಡ್ತೀರಲ್ಲ ಅಷ್ಟು ನಿಮಗೆ ಹೆಲ್ಪ್ಫುಲ್ ಆಗ್ತಾ ಇದೆ. ಸೊ ಹೀಗಾಗಿ ಸಾಕಷ್ಟು ಕನ್ನಡ ಮತ್ತು ಇಂಗ್ಲೀಷ್ ಎರಡೂ ಲ್ಯಾಂಗ್ವೇಜ್ನಲ್ಲಿ MCQ ಲೆಕ್ಚರ್ಸ್ಗಳನ್ನು ನೀಡ್ತಾ ಇದ್ದೀವಿ. ಇದ್ರ ಜೊತೆಗೆ ಎಂಟೈರ್ ಸಿಲೆಬಸ್ನ ಮೇಲೆ 50ಕ್ಕಿಂತ ಹೆಚ್ಚಿನ ಮಾಕ್ ಟೆಸ್ಟ್ಗಳನ್ನು ನಿಮಗೆ ನೀಡ್ತೀವಿ. ಸೊ ನೀವು ಎಲ್ಲ ಮಾಕ್ ಟೆಸ್ಟ್ಗಳನ್ನು ಸಾಲ್ವ್ ಮಾಡಿದ್ದೇ ಅದರಲ್ಲಿ ಪೇಪರ್ 1ಗೆ ಬೇಕಾದ ಕಂಪ್ಲೀಟ್ ತಯಾರಿ ನಿಮಗೆ ಇಲ್ಲಿ ಸಾಧ್ಯವಾಗ್ತಾ ಇದೆ. ಸೊ ಇದ್ರ ಜೊತೆಗೆ ಕಾಂಪ್ರಿಹೆನ್ಸಿವ್ ನೋಟ್ಸ್ ಅನ್ನ ಕೂಡ ಕೊಡ್ತಾ ಇದ್ದೀವಿ. ಮತ್ತೆ exam point of view 5000+ MCQs PDF ಅನ್ನ ವಿತ್ ಆನ್ಸರ್ಸ್ ಆ್ಯಂಡ್ explanation ನಿಮಗೆ ನೀಡ್ತಾ ಇದ್ದೀವಿ. ಸೊ ಈ ಒಂದು ಕಂಪ್ಲೀಟ್ ಕೋರ್ಸ್ ನಿಮಗೆ ಇಂಗ್ಲೀಷ್ ಮತ್ತು ಕನ್ನಡ ಎರಡು ಲ್ಯಾಂಗ್ವೇಜ್ನಲ್ಲಿ ಸಿಗ್ತಾ ಇದೆ. ಸೊ ಈ ಒಂದು ಕೋರ್ಸನ್ನು ನಾವು ನಿಮಗೆ ಸ್ಪೆಷಲ್ ಪ್ರೈಸ್ನಲ್ಲಿ ಕೇವಲ 2100ನಲ್ಲಿ ಕೊಡ್ತಾ ಇದ್ದೀವಿ. ಸೊ ನೀವು ಈ ಒಂದು ಕೋರ್ಸ್ಗೆ ಜಾಯ್ನ್ ಆಗಲು ಬಯಸಿದ್ರೆ ಈ ನಂಬರ್ಸ್ಗೆ ವಾಟ್ಸಪ್ ಮೆಸೇಜನ್ನು ಮಾಡಿ ಜಾಯ್ನ್ ಆಗ್ಬೋದು, ಅಥವಾ ಗ್ಲೋಬಲ್ ಆನ್ಲೈನ್ ಆ್ಯಪನ್ನು ಪ್ಲೇಸ್ಟೋರ್ನಿಂದ ಡೌನ್ಲೋಡ್ ಮಾಡಿಕೊಂಡು ನಿಮ್ಮ ಮೊಬೈಲ್ ನಂಬರ್ ಅಥವಾ ಇಮೇಲ್ ID ಮೂಲಕ ರಿಜಿಸ್ಟರ್ ಮಾಡಿ ಇಲ್ಲಿ ಸ್ಟೋರ್ ಅಂತ ಇರುತ್ತೆ, ಸ್ಟೋರ್ನಲ್ಲಿ KSET Paper 1 ಅಂತ ಸರ್ಚ್ ಮಾಡಿದ್ದೆ ಆದಲ್ಲಿ ಈ ಒಂದು ಕಂಪ್ಲೀಟ್ ಕೋರ್ಸ್ ಇಲ್ಲಿ ನಿಮಗೆ ವಿಸಿಬಲ್ ಆಗ್ತಾ ಇದೆ. ಇಲ್ಲಿ ಕೆಲವು ಮಟೀರಿಯಲ್ ಫ್ರೀಯಾಗಿ ಕೂಡ ಇರ್ತದೆ, ನೀವು ನೋಡಿಕೊಂಡು ಜಾಯ್ನ್ ಆಗ್ಬೋದು. ಸೊ ಅದೇ ರೀತಿ KSET ಮತ್ತು UGC NET paper 2ಗಾಗಿ ನೋಟ್ಸ್ ಮತ್ತು MCQ set ಅನ್ನು ಕೊಡ್ತಾ ಇದ್ದೀವಿ ಈ ಕೆಳಗೆ ನೀಡಿರುವ ಎಲ್ಲ ವಿಷಯಗಳ ಮೇಲೆ ತುಂಬಾನೇ ಕಡಿಮೆ ಬೆಲೆಯಲ್ಲಿ. ಸೊ ಜಾಯ್ನ್ ಆಗಲು ಈ ನಂಬರ್ಸ್ಗೆ ವಾಟ್ಸಪ್ ಮೆಸೇಜನ್ನು ಮಾಡಿ ನೀವು ಜಾಯ್ನ್ ಆಗ್ಬೋದು. ಸೊ ಅದೇ ರೀತಿ ಫ್ರೆಂಡ್ಸ್, ಹಾಗಾದರೆ ಈ ಹೊರ ರಾಜ್ಯದ ವಿದ್ಯಾರ್ಥಿಗಳು ಅಂದರೆ ಮಹಾರಾಷ್ಟ್ರ ಈ ಥರ ಬೇರೆ ರಾಜ್ಯದ ವಿದ್ಯಾರ್ಥಿಗಳು ಈ ಒಂದು KSET ಎಕ್ಸಾಮ್ಗೆ ಅಪ್ಲೈ ಮಾಡ್ಬೋದಾ ಅಂದಾಗ ಎಸ್, ಹೊರ ರಾಜ್ಯದ ವಿದ್ಯಾರ್ಥಿಗಳು ಕೂಡ ಈ ಒಂದು KSET ಎಕ್ಸಾಮಿನೇಷನ್ಗೆ ಅಪ್ಲೈ ಮಾಡ್ಬೋದು. ಆದರೆ ಇಲ್ಲಿ ಕೆಲವು ನಿಬಂಧನೆಗಳಿದಾವೆ. ಸೊ ಇಲ್ಲಿ ಹೊರ ರಾಜ್ಯದ ವಿದ್ಯಾರ್ಥಿಗಳಿಗೆ ಯಾವುದೇ ರೀತಿಯ ಮೀಸಲಾತಿ ಇರುವುದಿಲ್ಲ. ಸೊ ಇದನ್ನು ನಾವು ಗಮನದಲ್ಲಿಟ್ಕೊಳ್ಬೇಕು. ಸೊ ಉದಾಹರಣೆಗೆ ಕರ್ನಾಟಕ ರಾಜ್ಯದ ವಿದ್ಯಾರ್ಥಿಗಳು SC ಕೆಟಗರಿನಲ್ಲಿ ಬಂದರೆ ಅವರು SC ಕೆಟಗರಿನಲ್ಲಿ ಅಪ್ಲೈ ಮಾಡ್ಬೋದು. ಆದರೆ ಹೊರ ರಾಜ್ಯದ ವಿದ್ಯಾರ್ಥಿಗಳು SC ಕೆಟಗರಿನಲ್ಲಿ ಅವರು ಬಂದರೆ ಆದರೆ ಅವರಿಗೆ KSETಗೆ SC ಕೆಟಗರಿಯಲ್ಲಿ ಅಪ್ಲೈ ಮಾಡುವಂತಿಲ್ಲ. ಹೊರ ರಾಜ್ಯದ ವಿದ್ಯಾರ್ಥಿಗಳು ಯಾವುದೇ ಕೆಟಗರಿ ಇದ್ರೂ ಕೂಡ ಅವರು ಜನರಲ್ ಮೆರಿಟ್ನಲ್ಲಿನೇ ಅಪ್ಲೈ ಮಾಡಬೇಕಾಗುತ್ತೆ. ಸೊ ಇದ್ರ ಜೊತೆಗೆ ಹೊರ ರಾಜ್ಯದ ವಿದ್ಯಾರ್ಥಿಗಳು ಅವರು ಯಾವ ಒಂದು ವಿಷಯದಲ್ಲಿ ಮಾಸ್ಟರ್ ಡಿಗ್ರಿಯನ್ನು ಪಡೆದುಕೊಂಡಿದ್ದಾರೆ ಆ ವಿಷಯದಲ್ಲಿ ಕನಿಷ್ಠ ಪಕ್ಷ 55% ಅಥವಾ ಇದಕ್ಕಿಂತ ಹೆಚ್ಚಿನ ಒಂದು ಪರ್ಸೆಂಟೇಜನ್ನು ಪಡೆದಿರಬೇಕು. ಮತ್ತೆ ಅವರು ಕಡ್ಡಾಯವಾಗಿ ಸಾಮಾನ್ಯ ವರ್ಗದಲ್ಲಿ ಅಂದರೆ ಜನರಲ್ ಮೆರಿಟ್ನಲ್ಲಿನೇ ಅಪ್ಲೈ ಮಾಡಬೇಕು. ಸೊ ಇದಿಷ್ಟನ್ನು ನೀವು ನೆನಪಿಟ್ಕೊಳ್ಬೇಕು. ಸೊ ಇದ್ರ ಜೊತೆಗೆ SC, ST ಅಥವಾ OBC ಅರ್ಹತೆ ನಿಯಮವು ಕೇವಲ ಕರ್ನಾಟಕದ ಅಭ್ಯರ್ಥಿಗಳಿಗೆ ಮಾತ್ರ ಅನ್ವಯವಾಗ್ತಾ ಇದೆ. ಅಂದ್ರೆ ಯಾರೆಲ್ಲ ವಿದ್ಯಾರ್ಥಿಗಳು ಕರ್ನಾಟಕದವರಾಗಿದ್ದಾರೆ ಅವರು SC, ST ಅಥವಾ OBC ಕೆಟಗರಿನಲ್ಲಿ ಬಂದ್ರೆ ಈ ಒಂದು ಕೆಟಗರಿನಲ್ಲಿ ಅವರು KSETಗೆ ಅಪ್ಲೈ ಮಾಡಬಹುದು. ಆದರೆ ಹೊರ ರಾಜ್ಯದ ವಿದ್ಯಾರ್ಥಿಗಳು SC, ST ಅಥವಾ OBC ಕೆಟಗರಿನಲ್ಲಿ ಬಂದಿದ್ರೆ ಅವರು KSETಗೆ ಅಪ್ಲೈ ಮಾಡುವಾಗ ಈ ಒಂದು ಕೆಟಗರಿನಲ್ಲಿ ಅವರಿಗೆ ಅಪ್ಲೈ ಮಾಡಲು ಅವಕಾಶ ಇರಲ್ಲ. ಅವರು ಕಡ್ಡಾಯವಾಗಿ ಈ ಜನರಲ್ ಮೆರಿಟ್ನಲ್ಲಿನೇ ಅಪ್ಲೈ ಮಾಡಬೇಕಾಗತ್ತೆ. ಸೊ ಜನರಲ್ ಮೆರಿಟ್ ಇದನ್ನ ನೀವು ಎಲ್ಲರೂ ಕೂಡ ನೆನಪಿನಲ್ಲಿಟ್ಟುಕೊಳ್ಬೇಕು. ಕೇವಲ ಹೊರ ರಾಜ್ಯದ ವಿದ್ಯಾರ್ಥಿಗಳು, ಕರ್ನಾಟಕ ರಾಜ್ಯದ ವಿದ್ಯಾರ್ಥಿಗಳು ನಿಮ್ದು ಯಾವ್ದು ಕೆಟಗರಿನಲ್ಲಿ ಬರುತ್ತೆ ಆ ಒಂದು ಕೆಟಗರಿನಲ್ಲಿ ನೀವು ಅಪ್ಲೈ ಮಾಡಬಹುದು. ಸೊ ಇದಿಷ್ಟು ಮಾಹಿತಿಯನ್ನ ಹೊರ ರಾಜ್ಯದ ಅಭ್ಯರ್ಥಿಗಳಿಗೆ ನೀಡ್ತಾ ಇದ್ದೀವಿ. ಸೊ ಇನ್ನೇನು ಕೆಲವೇ ದಿನಗಳಲ್ಲಿ KSET qualify ಆಗೋ, KSET notification ಆಗೋ ಚಾನ್ಸಸ್ ತುಂಬಾನೇ ಜಾಸ್ತಿ ಇದೆ. ಸೊ ಇವಾಗಲೇ ನೀವು ಪ್ರಿಪ್ರೇಷನ್ ಅನ್ನ ಆರಂಭ ಮಾಡಿದ್ರೆ ನೀವು KSET ಅನ್ನ ಕ್ವಾಲಿಫೈ ಆಗ್ಬೋದು. ಹಲವಾರು ವಿದ್ಯಾರ್ಥಿಗಳು kset 2024ನಲ್ಲಿ ಕೆಲವೇ ಅಂಕಗಳ ಒಂದು ಅಂತರದಲ್ಲಿ KSET qualify ಆಗೋದನ್ನ ಕಳೆದುಕೊಂಡಿದ್ದಾರೆ. ಸೊ ಅಂಥ ವಿದ್ಯಾರ್ಥಿಗಳು ಈ ನಮ್ಮ Global Online Kannada ನಡೆಸ್ತಾ ಇರುವ Teaching and Research Aptitude course ಅನ್ನ ಜಾಯ್ನ್ ಆಗ್ಬೋದು. ಸೊ ಯಾರೆಲ್ಲ ವಿದ್ಯಾರ್ಥಿಗಳು ಹೊಸದಾಗಿ KSETಗೆ ಅಪ್ಲೈ ಮಾಡ್ತಾ ಇದ್ದೀರಾ, ನಿಮಗೆ ಸಿಲೆಬಸ್ನ ಬಗ್ಗೆ, ಎಕ್ಸಾಮ್ನ ಬಗ್ಗೆ ಯಾವುದೇ ರೀತಿಯ ಐಡಿಯಾ ಇಲ್ಲ, ಅವರು ಕೂಡ ಈ ಒಂದು ಕೋರ್ಸನ್ನು ಜಾಯ್ನ್ ಆಗ್ಬೋದು. ಸೊ ಇದರಿಂದ ಪೇಪರ್ 1ಗೆ ಬೇಕಾದ ಕಂಪ್ಲೀಟ್ ತಯಾರಿ ಇಲ್ಲಿ ನಿಮಗೆ ಸಾಧ್ಯವಾಗ್ತಾ ಇದೆ. ಸೊ ಇದ್ರ ಜೊತೆಗೆ ನೀವು ಪೇಪರ್ 2 ಅನ್ನು ಓದ್ಕೊಂಡು ನೀವು ನಮ್ಮ MCQs ಮತ್ತು ನೋಟ್ಸ್ ಒಂದು ಸೆಟ್ ಅನ್ನು ಪಡೆದುಕೊಂಡ್ರೆ ಕೂಡ ಪೇಪರ್ 2 ಕೂಡ ನಿಮಗೆ ಇನ್ನೂ ಹೆಚ್ಚಿನ ಒಂದು ಲಾಭ ಆಗ್ತಾ ಇದೆ. ಸೊ ಇದರಿಂದ ನೀವು KSET ಅನ್ನು ಕ್ವಾಲಿಫೈ ಆಗೇ ಆಗ್ತೀರಾ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ Global Online Kannada ಅಂತ ಟೆಲಿಗ್ರಾಮ್ ಗ್ರೂಪ್ ಕೂಡ ಇದೆ, ಇದನ್ನು ಸೇರ್ಕೊಳ್ಳಿ. ಎಸ್, ಯಾರೆಲ್ಲ KSET 2025ಗೆ ಅಪ್ಲೈ ಮಾಡೋರಿದ್ದೀರಾ, ಯಾರೆಲ್ಲ ಈ ಒಂದು ನೋಟಿಫಿಕೇಶನ್ಗಾಗಿ ವೇಟ್ ಮಾಡ್ತಾ ಇದ್ದೀರಾ, ಎಲ್ರಿಗೂ ಕೂಡ all the best. Thank you.